ಚಾನಲ್ಗೆ ಸ್ವಾಗತ. ಇವತ್ತು ನುಗ್ಗೆ ಸೊಪ್ಪಿನ ಮಸ್ಸೊಪ್ಪು ಮಾಡುವನ. ಇದು ತುಂಬ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಆ ಚಪಾತಿ ಚ ರೈಸಿಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಮೂರು ಸ್ಪೂನು ಎಣ್ಣೆ ಬಿಡಬೇಕು. ಫಸ್ಟು ಸಾಸಿವೆ ಹಾಕಬೇಕು. ನಂತರ ಒಂದು ಸ್ಪೂನು ಜೀರಿಗೆ ಒಗ್ಗರಣೆಗೆ ಹಾಕಬೇಕು. ಸಾಸಿವೆ ಪಟ ಪಟ ಸಿಡಿತಾ ಇದೆ ನೋಡಿ. ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅದು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಬೇಕು, ಘಮ ಘಮ ಅನ್ನುತ್ತೆ ನೋಡಿ. ಅದಾದ ನಂತರ ಹೆಚ್ಚಿದ ಒಂದು ಗೆಡ್ಡೆ ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ನಾಲ್ಕು ಹಸಿಮೆಣಸಿನಕಾಯಿ ಎಲ್ಲ ಹಾಕಿದ್ದೇನೆ. ಒಂದು ಸ್ವಲ್ಪ ರೋಸ್ಟ್ ಆಗೋವರೆಗೂ ಸ್ವಲ್ಪ ಕೈ ಆಡಿಸಿ. ಒಂದು ಕಟ್ಟು ಕೊತ್ತಂಬರಿ. ಇದು ಟೊಮೊಟೊ ಹಣ್ಣು ಹಾಕೋದ್ಕಿಂತ ಫಸ್ಟೇ ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಆಗಬೇಕು. ಒಂದು ಬೌಲು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಮಕ್ಕಳು ತಿನ್ನೋದಿಲ್ಲ, ಅದಕ್ಕೆ ಈ ಥರ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ಸ್ವಲ್ಪ ಚೆನ್ನಾಗಿ. ಬಾಡಿಸ್ಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ ನೀವು ನುಗ್ಗೆ ಸೊಪ್ಪು ಹಾಕಿದ್ದೀರಾ ಅಂತ. ತುಂಬಾ ಹೆಲ್ತಿಗೆ ಒಳ್ಳೇದಿದು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿದ್ರೆ ನಂಗೆ ಕಮೆಂಟ್ ಹಾಕಿ. ನೋಡಿ, ಈ ಥರ ಬಾಡಿಸ್ಬೇಕು. ನೋಡಿ ಎಷ್ಟು ಸ್ವಲ್ಪನೇ ಆಗ್ಬಿಡ್ತಿದೆ ಎಲ್ಲ ಬಾಡಾದ ನಂತರ. ಒಂದು ಐದು ಹತ್ತು ನಿಮಿಷ ಈ ಥರ ಬಾಡಿಸ್ಕೋಬೇಕು. ನೋಡಿ, ಈ ಥರ ಬಾಡುತ್ತೆ. ಚೆನ್ನಾಗಿ ಬಾಡಿದ ನಂತರ ನಾಲ್ಕು ಟೊಮೊಟೊ ಹಣ್ಣು, ನಾಲ್ಕು ಟೊಮೊಟೊ ಹಣ್ಣು. ನೀವು ಸ್ವಲ್ಪ ತೆಳ್ಳಗಾದ್ರೂ ಮಾಡ್ಕೋಬೋದು, ಇಲ್ಲ ಚಪಾತಿಗೆ ಅಂತಂದರೆ ಸ್ವಲ್ಪ ಗಟ್ಟಿಗೂ ಮಾಡ್ಕೋಬೋದು. ಲಂಚ್ ಬಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ಮಕ್ಳಿಗೆ ಗೊತ್ತೇ ಆಗಲ್ಲ ನೀವು ಸೊಪ್ಪು ಹಾಕಿ ಮಾಡಿದ್ದೀರಾ ಅಂತ. ಅದೊಂದು ಸ್ವಲ್ಪನೂ ಕಹಿ ಬರೋದೇ ಇಲ್ಲ ನುಗ್ಗೆ ಸೊಪ್ಪು.
ಒಂದು ಸ್ಪೂನು ಕಲ್ಲುಪ್ಪು, ಒಂದು ಕಾಲು ಸ್ಪೂನು ಅರಿಶಿನ ಪುಡಿ, ಸ್ಪೂನು ಹುಳಿ ಸಾರಿನ ಪುಡಿ ಬರುತ್ತೆ ಮನೆಯಲ್ಲೇ ಮಾಡಿಟ್ಕೊಂಡಿರೋದು, ಒಂದು ಸ್ಪೂನು, ಒಂದೂವರೆ ಸ್ಪೂನು. ಚೆನ್ನಾಗಿ ಇದು ನೋಡಿ ಬಾಡುತ್ತೆ, ಎಲ್ಲ ಬಾಡು ಹೋಗಿದೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ತುಂಬ ಸತಿ ಟ್ರೈ ಮಾಡಿ ನಾವು ಇದನ್ನು ಟೇಸ್ಟ್ ನೋಡಿ ನಿಮ್ಗೆ ತೋರಿಸ್ತಾ ಇರೋದು ನಾವು ಇವಾಗ. ನೀವು ನೋಡಿಬಿಟ್ಟು ನಮಗೊಂದು ಕಮೆಂಟ್ ಹಾಕಿ ಯಾವ ಥರ ಅಂತ, ಚೆನ್ನಾಗಿದೆ ಅಂತ. ಕಹಿ ಇದ್ದರೆ ಕಹಿ ಥರ ಹಾಕಿ, ಚೆನ್ನಾಗಿತ್ತು ಅಂದರೆ ಚೆನ್ನಾಗಿದೆ ಅಂತ ಹಾಕಿ. ಕಮೆಂಟ್ ಹಾಕಿದರೆ ನಮಗೂ ಖುಷಿ ಆಗುತ್ತೆ. ಎಷ್ಟು ಚೆನ್ನಾಗಿ ಮ್ಯಾಶ್ ಆಗಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದು ತೊಗರಿಬೇಳೆ ಬೇಯಿಸಿ ಇಟ್ಕೊಂಡಿರೋದು. ಎರಡು ವಿಷಲ್ ಹಾಕ್ಸಿದ್ರೆ ತೊಗರಿಬೇಳೆ ಚೆನ್ನಾಗಿ ಬೆಂದೋಗಿರುತ್ತೆ. ಇದು ಬೇಯಿಸಿ ಇಟ್ಕೊಂಡ್ರೆ ಬೇಗ ಆಗುತ್ತೆ ಬೆಳಗ್ಗೆ ಮಾರ್ನಿಂಗ್. ನೋಡಿ ಈ ಥರ ಎಲ್ಲ ಹಾಕಿ ಒಂದು ಕುದಿ ಬಂದರೂ ಸಾಕೆ, ಚೆನ್ನಾಗಿ ಬೇಯಿಸಿರ್ತೀವಲ್ಲೆಲ್ಲ. ನಿಮ್ಗೆ ಎಷ್ಟು ಬೇಕೋ ಯಾವ ಅದಕ್ಕೆ ಬೇಕೋ ನೀವು ಮಾಡ್ಕೋಬೋದು. ರೈಸಿಗೆ ಚೆನ್ನಾಗಿರುತ್ತೆ, ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ತೆಳುವಾಗಾದರೂ ಮಾಡ್ಕೋಬೋದು ಮಧ್ಯಾಹ್ನ ರೈಸಿಗೆ, ಇಲ್ಲ ಬೆಳಗ್ಗೆ ಚಪಾತಿಗೆ. ಒಂದು ಸ್ವಲ್ಪ ಬಿಸಿ ನೀರು ಕುದಿಯೋಕ್ಕೋಸ್ಕರ. ನೋಡಿ ನುಗ್ಗೆ ಸೊಪ್ಪಿನ ಮಸ್ಸೊಪ್ಪು ರೆಡಿ ಚಪಾತಿಗೆ. ಮಸ್ಸೊಪ್ಪು ಚಪಾತಿ ರೆಡಿ. ಹೇಗಿದೆ ಅಂತ ತಿಳ್ಕ ತಿಳಿಸಿ ನಮಗೆ ಕಮೆಂಟ್ ಮಾಡಿ.